Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.
ವೀಕ್ಷಕರೇ ನಮಸ್ಕಾರ. JEEth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮ್ಮೆಲ್ರಿಗೂ ಸ್ವಾಗತ. ಬೆಳಗ್ಗೆ ಎದ್ದ ತಕ್ಷಣ ಈ ಕೆಲಸನ ಮೊದಲಿಗೆ ಮಾಡಬಾರದು, ಜೀವನ್ ಪರ್ಯಂತ ಸಾಲ ತೀರೋದೇ ಇಲ್ಲ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನ್ ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ, ಆಗ ನೀವು ಜೀತ್ ಮೀಡಿಯಾ ಚಾನೆಲ್ ಮೆಂಬರ್ ಆಗ್ತೀರಾ. ಅಂದ್ರೆ ನೀವು ಮೆಂಬರ್ಗಳಿಗಿರುವಂತಹ ವಿಶೇಷ ವಿಡಿಯೋ ಮತ್ತು ಲೈವ್ ನೋಡಬಹುದು. ಶ್ರೀಚಕ್ರ ಯಾರ ಮನೆಯಲ್ಲಿರುತ್ತೋ ಅವರ ಮನೆಗೆ ಲಕ್ಷ್ಮೀ ಮಾತೆ ನಗನಗುತ್ತಾ ಪ್ರವೇಶ ಮಾಡ್ತಾಳೆ. ನಿಮ್ಮ ಜೀವನದಲ್ಲಿ ಸಾಲ ಇರಬಾರ್ದು, ಸಾಲ ಅನ್ನೋ ಪದ ನಿಮ್ಮ ಜೀವನದ ಡಿಕ್ಷನರಿಯಿಂದಲೇ ತೊಲಗಬೇಕು ಅಂತಂದ್ರೆ JEEth media network ವಾಹಿನಿಯಲ್ಲಿ ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳು ಸಿದ್ಧಿ ಮಾಡಿರುವಂತಹ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಮನೆಗೆ ತರಿಸಿ ಪೂಜೆ ಮಾಡಿ. ಶ್ರೀಚಕ್ರ ಯಂತ್ರ ಪೂಜೆ ಮಾಡೋದ್ರಿಂದ ಜೀವನದಲ್ಲಿ ನೀವು ಕೈ ಹಾಕುವ ಎಲ್ಲಾ ಕೆಲಸಗಳಲ್ಲಿ ಗೆಲುವು ಸಿಗುತ್ತೆ. ಅಪಾರ ಪ್ರಮಾಣದ ಹಣ ನಿಮ್ಮತ್ತ ಹರಿದು ಬರುತ್ತೆ. ಮದುವೆ ಸೆಟ್ ಆಗುತ್ತೆ, ಸಂತಾನ ಪ್ರಾಪ್ತಿಯಾಗುತ್ತೆ, ಸೈಟ್ ಕೊಳ್ತೀರಾ, ಮನೆ ಕಟ್ಟಿಸ್ತೀರಾ, ನಿಮ್ಮ ಕನಸಿನ ವಾಹನವನ್ನ ಕೊಳ್ತೀರಾ, ಮಕ್ಕಳು ಮಾತ್ ಕೇಳ್ತಾರೆ, ಶತ್ರುನಾಶ ಆಗುತ್ತೆ. ಒಂದ ಎರಡ ನೀವು ಬಯಸಿದ್ದನ್ನ ಕೊಡುವಂತಹ ಅಕ್ಷಯ ಪಾತ್ರೆ ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರ. ಶ್ರೀಚಕ್ರ ಯಂತ್ರವನ್ನ ಬುಕ್ ಮಾಡೋದಕ್ಕೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡೋದಕ್ಕೆ ಮರಿಬೇಡಿ. ಶ್ರೀಚಕ್ರ ಯಂತ್ರ ಮನೆಗೆ ತರಿಸಿ ಪೂಜೆ ಮಾಡಿ ನಿಮ್ಮ ಜೀವನದಲ್ಲಿ ಅದೃಷ್ಟವನ್ನ ಬರಮಾಡ್ಕೊಳ್ಳಿ. ನಾವು ನೀವೆಲ್ಲ ಲಕ್ಷ್ಮೀ ಭಕ್ತರಾಗಿರ್ತೀವಿ. ಲಕ್ಷ್ಮಿಗಾಗಿ ಪೂಜೆ ಹವನಗಳನ್ನ ಮಾಡ್ತಾನೆ ಇರ್ತೀವಿ. ಆದ್ರೆ ದಿನದಲ್ಲಿ ಎಷ್ಟು ಬಾರಿ ನೀವು ಲಕ್ಷ್ಮೀ ಮಾತೆಯ ಹೆಸರನ್ನ ಜಪಿಸ್ತಾ ಇದ್ದೀರಿ? ಒಂದು ಸಲವಾದ್ರೂ ಲಕ್ಷ್ಮೀ ದೇವಿಯನ್ನ ನೆನೆಸಿದ್ದೀರಾ? ನೋಡಿ, ಪ್ರತಿಯೊಂದು ಧರ್ಮದಲ್ಲೂ ಜನರು ತಮ್ಮ ದೇವರನ್ನ ಪ್ರತಿದಿನವೂ ನೆನೀತಾನೆ ಇರ್ತಾರೆ. ನೀವು ಮಾತೆ ಮಹಾಲಕ್ಷ್ಮಿಯ ಹೆಸರನ್ನ ಹೆಚ್ಚು ಹೆಚ್ಚು ತೆಗೆದುಕೊಂಡಷ್ಟು ಮಾತೆಯ ಆಶೀರ್ವಾದ ನಿಮಗೆ ಹೆಚ್ಚು ಹೆಚ್ಚು ಸಿಗ್ತಾನೆ ಹೋಗುತ್ತೆ. ಇದರಿಂದ ಜೀವನದಲ್ಲಿ ನಿಮಗೆ ಹಣಕಾಸಿನ ಕೊರತೆ ಕಾಡೋದೇ ಇಲ್ಲ. ನಿಮಗೊಂದು ವಿಷಯ ಹೇಳ್ತೀವಿ ವೀಕ್ಷಕರೇ, ಕೇಳಿ. ನಮ್ಮ ಜೀವನದಲ್ಲಿ ನಮ್ಮ ಜಾಗೃತ ಮನಸ್ಸಿಗಿಂತ ಹೆಚ್ಚಾಗಿ ನಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ನಮ್ಮೊಳಗೆ ನೆಲೆಗೊಂಡಿರುವಂತಹ ನಂಬಿಕೆಗಳು, ನಮ್ಮೊಳಗೆ ನೆಲೆಗೊಂಡಿರುವ ವಿಷಯಗಳು ನಿಜವಾಗಿಯೂ ನಮ್ಮನ್ನ ಆಳತ್ವೆ. ನಮ್ಮ ಮನಸ್ಸಿನೊಳಗೆ ಏನ್ ಓಡ್ತಾ ಇದೆಯೋ ಅದುವೇ ನಮ್ಮ ಜೀವನದಲ್ಲಿ ನಡೆಯುತ್ತೆ. ನಾವು ಹಣ ಸಂಪಾದಿಸಲು ಸಾಧ್ಯವಾಗದ ಅನೇಕ ಜನರನ್ನ ನೋಡಿದ್ದೇವೆ. ಕೆಲವರು ಬಾಲ್ಯದಲ್ಲಿ ಹಣ ಸಂಪಾದಿಸೋದು ತುಂಬಾ ಕಷ್ಟ.
ಹಣ ಮರದಲ್ಲಿ ಬೆಳೆಯೋದಿಲ್ಲ, ತುಂಬಾನೇ ಕಠಿಣ ಪರಿಶ್ರಮ ಪಡಬೇಕು ಅನ್ನೋದನ್ನೆಲ್ಲ ಕೇಳ್ಕೊಂಡು ಬೆಳೆದಿದ್ದಾರೆ. ಅದೇ ತಲೆಯಲ್ಲಿ ತುಂಬಿರುವಾಗ ಅವರಿಗೂ ಹಣ ಪಡೆಯೋದು ತುಂಬಾ ಕಷ್ಟ ಅಂತಾನೆ ಅನ್ಕೊಂಡು ಕಠಿಣ ಪರಿಶ್ರಮದಿಂದ ಕೆಲಸ ಮಾಡ್ತಾರೆ, ಹಣವನ್ನ ಗಳಿಸ್ತಾರೆ. ಆದ್ರೆ ಯಾರಿಗೆ ಬಾಲ್ಯದಲ್ಲಿ ಹಣ ಮಾಡೋದಕ್ಕೆ ಕಠಿಣ ಪರಿಶ್ರಮ ಪಡಬೇಕು ಅಂತೇನಿಲ್ಲ, ಸುಲಭದ ದಾರಿಯೂ ಕೂಡ ಇದೆ ಅಂತ ಅನ್ಕೊಂಡು ಬೆಳೀತಾರೋ ಅವರಿಗೆ ಮುಂದೆ ಹಣ ಸಂಪಾದನೆ ಮಾಡೋದು ಕಷ್ಟವಾಗತ್ತೆ. ಬೇರೆಯವರು ಹೇಳುವಂತಹ ಕೆಟ್ಟ ಆಲೋಚನೆಗಳು ನಮ್ಮೊಳಗೆ ಎಷ್ಟು ಆಳವಾಗಿ ಬೇರೂರಿದೆ ಅಂತಂದ್ರೆ ಅದನ್ನ ಮನಸ್ಸಿನಿಂದ ತೆಗೆದುಹಾಕೋದು ಕೂಡ ತುಂಬಾನೇ ಕಷ್ಟ. ಅಂತಹ ಆಲೋಚನೆಗಳನ್ನ ಮನಸ್ಸಿನಿಂದ ತೆಗೆದುಹಾಕೋದಕ್ಕೆ ಅಥವಾ ಸರಿಯಾದ ವಿಷಯ ಮನಸ್ಸಿನಲ್ಲಿ ಉಳಿಯುವಂತೆ ಮಾಡಲು ನಾವು ಬೆಳಗ್ಗೆ ಎದ್ದಾಗ ಇದನ್ನ ಮಾಡಬೇಕು. ನಾವು ಮಲಗಿದಾಗ ನಮ್ಮ ಉಪಪ್ರಜ್ಞೆ ಮನಸ್ಸು ಸಕ್ರಿಯಗೊಳ್ಳುತ್ತೆ. ಆದ್ರಿಂದ ನಾವು ಎಚ್ಚರವಾದಾಗ, ಬೆಳಗಿನ ಅರ್ಧ ನಿದ್ರೆಯಲ್ಲಿ ನೀವು ಎಚ್ಚರವಾದಾಗ ನಿಮ್ಮ ಮೆದುಳು ಸಬ್ ಕಾನ್ಷಿಯಸ್ ಮೈಂಡ್ ಅನ್ನು ಪ್ರವೇಶಿಸಲು ಒಂದು ಕಿಟಕಿಯನ್ನ ತೆರೆಯುತ್ತೆ. ಈ ಸಮಯದಲ್ಲಿ ನೀವು ಒಳ್ಳೆಯ ವಿಷಯಗಳನ್ನ ಮನಸ್ಸಿಗೆ ತಗೊಂಡ್ರೆ ಎಲ್ಲವೂ ಒಳ್ಳೆಯದೇ ಆಗತ್ತೆ. ಆದ್ರೆ ಕೆಟ್ಟದ್ದು ಮನಸ್ಸಿಗೆ ಬಂದ್ರೆ ಅದರಿಂದ ಆಗೋದೆಲ್ಲವೂ ಕೂಡ ಬರೀ ಕೆಟ್ಟದ್ದೇ. ಹೆಚ್ಚಿನ ಜನರ ಬಳಿ ನೀವು ಕೇಳ್ನೋಡಿ, ಬೆಳಗ್ಗೆ ಎದ್ದ ತಕ್ಷಣ ಮಾಡುವಂತಹ ಮೊದಲ ಕೆಲಸ ಏನು ಅನ್ನೋದನ್ನ. ಹೆಚ್ಚಿನ ಜನರು ಹೇಳೋದು ಬೆಳಗ್ಗೆ ಎದ್ದ ತಕ್ಷಣ ಮೊಬೈಲ್ ನೋಡ್ತೀವಿ, ಸೋಷಿಯಲ್ ಮೀಡಿಯಾ ಚೆಕ್ ಮಾಡ್ತೀವಿ, ಇಮೇಲ್ ಚೆಕ್ ಮಾಡ್ತೀವಿ ಅಂತ. ನೀವು ಕೂಡ ಅದನ್ನೇ ಮಾಡ್ತಾ ಇರಬಹುದು ಅಲ್ವಾ? ಆದ್ರೆ ಬೆಳಗ್ಗೆ ಎದ್ದ ತಕ್ಷಣ ಇದನ್ನ ಮಾಡೋದ್ರಿಂದ ರಾಹುವಿನ ನಕಾರಾತ್ಮಕ ಭಾಗವು ಸಕ್ರಿಯವಾಗುತ್ತೆ. ಹಾಗೇನೆ ವೀಕ್ಷಕರೇ, ನೀವೀಗ ಮನೆ ಕಟ್ಟೋ ಯೋಚನೆಯಲ್ಲಿದ್ರೆ ಅಥವಾ ಕಟ್ಟಿರೋ ಮನೆಯಲ್ಲಿ ವಾಸ್ತುದೋಷ ಇದೆ ಅಂತ ನಿಮ್ಗನಿಸ್ತಾ ಇದ್ರೆ ತಡ ಮಾಡಬೇಡಿ. ಒಮ್ಮೆ ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳನ್ನ ನಿಮ್ಮ ಮನೆಗೆ ಕರೆಸಿ ವಾಸ್ತು ತೋರಿಸಿ ಸಲಹೆಯನ್ನ ಪಡ್ಕೊಳ್ಬಹುದು. ಸರಳ ವಾಸ್ತು ಪರಿಹಾರಗಳನ್ನ ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳು ನಿಮ್ಮ ಮನೆ ಅಥವಾ ಕಮರ್ಷಿಯಲ್ ಸ್ಥಳಗಳಿಗೆ ಖುದ್ದಾಗಿ ಬಂದು ಭೇಟಿ ಕೊಡ್ತಾರೆ. ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳನ್ನ ನಿಮ್ಮ ಮನೆಗೆ ಅಥವಾ ಕಮರ್ಷಿಯಲ್ ಪ್ಲೇಸ್ಗಳಿಗೆ ವಾಸ್ತು ಸಲಹೆಗೆ ಕರೆಸ್ಕೊಳ್ಳೋದಕ್ಕೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ಈ ನಂಬರ್ಗೆ ವಾಟ್ಸ್ಆಪ್ ಮೆಸೇಜ್ ಮಾಡೋದಕ್ಕೆ ಮರಿಬೇಡಿ. ದಿನದ ಆರಂಭದಲ್ಲಿಯೇ ನೀವು ಫಾರ್ವರ್ಡ್ ಮಾಡಿದ ಮೆಸೇಜ್ಗಳನ್ನ ನೋಡಿದ್ರೆ, ಯಾರೋ ಕಳುಹಿಸಿದ ಗುಡ್ ಮಾರ್ನಿಂಗ್ ಮೆಸೇಜ್ ನೋಡಿದ್ರೆ, ಅಥವಾ ಹತ್ತು ಜನರ ವಾಟ್ಸಪ್ ಗ್ರೂಪಲ್ಲಿ ಐವತ್ತು ಮೆಸೇಜ್ಗಳನ್ನ ನೋಡೋ ಮೂಲಕ ನೀವು ದಿನವನ್ನ ಆರಂಭ ಮಾಡಿದ್ರೆ ನಿಮ್ಮ ಆ ದಿನವೇ ಕೆಟ್ಟದ್ದಾಗಿ ಸಾಗುತ್ತೆ. ಹಾಗಾಗಿ ಇದನ್ನ ಮಾಡಬೇಡಿ. ಹಾಗಿದ್ರೆ ನೀವು ಬೆಳಗ್ಗೆ ಎದ್ದ ತಕ್ಷಣ ಮಾಡಬೇಕಾಗಿರೋದೇನು? ಬೆಳಗ್ಗೆ ಎದ್ದ ನಂತರ ನೀವು ಯಾವುದೇ ದೇವರನ್ನ ಪೂಜಿಸಿದ್ರೂ ಮೊದಲಿಗೆ ನಿಮ್ಮ ಎರಡೂ ಕೈಗಳನ್ನ ತೆಗೀರಿ, ನಂತರ ನಿಮ್ಮ ಕೈಗಳನ್ನ ನೋಡಿ. ಹಾಗೇನೆ ನಿಮ್ಮ ಕೈಗಳಲ್ಲಿ ಲಕ್ಷ್ಮೀ ದೇವಿಯ ಮೂರ್ತಿಯನ್ನ ಅಥವಾ ಫೋಟೋವನ್ನ ಕಲ್ಪಿಸಿಕೊಳ್ಳಿ. ಕಮಲದಲ್ಲಿ ಕುಳಿತು ಕೈಯಿಂದ ಚಿನ್ನದ ನಾಣ್ಯಗಳನ್ನ ಸುರಿಸ್ತಾ ಇರುವಂತಹ ಲಕ್ಷ್ಮೀ ದೇವಿಯನ್ನ ನೆನಪಿಸ್ಕೊಳ್ಳಿ. ಆಕೆ ನಿಮಗೆ ಆ ಚಿನ್ನದ ನಾಣ್ಯಗಳನ್ನ ಕೊಡ್ತಾ ಇದ್ದಾಳೆ ಅಂತ ಅನ್ಕೊಳ್ಳಿ. ಆವಾಗ ನಿಮ್ಮ ಮನಸ್ಸು ಲಕ್ಷ್ಮೀ ದೇವಿಯ ಆಶೀರ್ವಾದದಿಂದ ಹಣ ಸಂಪಾದಿಸಲು ಮತ್ತು ಚಿನ್ನವನ್ನ ಗಳಿಸಲು ಕೆಲಸ ಮಾಡುತ್ತೆ.
ಬೆಳಗ್ಗೆ ಎದ್ದ ತಕ್ಷಣ ಅಂಗೈ ನೋಡಿ ಈ ಕೆಲಸ ಮಾಡಿ, ದೇವರಿಗೆ ಧನ್ಯವಾದಗಳನ್ನ ತಿಳಿಸಿ. ಅಥವಾ ನಿಮ್ಮ ಕೈಗಳನ್ನ ನೋಡ್ಕೊಂಡು ಕರಾಗ್ರೇ ವಸತೆ ಲಕ್ಷ್ಮೀ ಕರಮಧ್ಯೆ ಸರಸ್ವತಿ ಕರಮೂಲೇ ತು ಗೋವಿಂದಃ ಪ್ರಭಾತೇ ಕರದರ್ಶನಂ ಅನ್ನೋ ಮಂತ್ರವನ್ನು ಕೂಡ ತಪ್ಪದೆ ಪಠಣ ಮಾಡಬೇಕು. ಹಾಗೇನೆ ನಂತರ ದೇವರಿಗೆ ಧನ್ಯವಾದವನ್ನ ತಿಳಿಸ್ಬೇಕು. ಇದು ಕೇವಲ ಎರಡು ನಿಮಿಷದ ಪ್ರಕ್ರಿಯೆ. ಬೆಳಗ್ಗೆ ಎದ್ದ ತಕ್ಷಣ ಮೊಬೈಲ್ ನೋಡಿ ಇನ್ನೊಬ್ಬರ ಜೀವನದಲ್ಲಿ ಏನಾಗ್ತಾ ಇದೆ ಅಂತ ನೋಡೋ ಬದಲು ನಿಮ್ಮ ಜೀವನದಲ್ಲಿ ಅದೃಷ್ಟ ಬರಮಾಡ್ಕೊಳ್ಳೋ ಕೆಲಸ ಮಾಡೋದೇ ಶ್ರೇಷ್ಠ ಕೆಲಸ. ಇದನ್ನ ಮಾಡಿದ್ರೆ ನಿಮ್ಮ ಇಡೀ ದಿನವೂ ಉತ್ತಮ ರೀತಿಯಲ್ಲಿ ಸಾಗತ್ತೆ. ನೀವು ಲಕ್ಷ್ಮೀ ದೇವಿಯ ಭಕ್ತರಾದ್ರೆ ಲಕ್ಷ್ಮೀ, ಆಂಜನೇಯನ ಭಕ್ತರಾದ್ರೆ ಆಂಜನೇಯನನ್ನ, ರಾಮನ ಭಕ್ತರಾದ್ರೆ ರಾಮನನ್ನು ಕೂಡ ನೆನೆಬಹುದು. ನೀವು ಅವರ ನಗುತ್ತಿರುವಂತಹ ರೂಪವನ್ನ ನಿಮ್ಮ ಅಂಗೈಗಳಲ್ಲಿ ನೋಡ್ಬೇಕು. ಈ ಸಮಯದಲ್ಲಿ ನೀವು ಮೊಬೈಲನ್ನ ಮುಟ್ಲೇಬಾರದು. ಅಂಗೈನಲ್ಲಿ ದೇವರನ್ನ ನೋಡಿದ ತಕ್ಷಣ ದೇವರ ಭಕ್ತಿಗೀತೆಗಳನ್ನ ಕೇಳಿ. ಯಾವುದೇ ಮೆಸೇಜ್ಗಳನ್ನ ಚೆಕ್ ಮಾಡೋದಕ್ಕೆ ಹೋಗಬೇಡಿ. ಅದರ ಬದಲಾಗಿ ನಿಮ್ಮ ದೈನಂದಿನ ದಿನಚರಿಯನ್ನ ಮಾಡಿ. ದೇವರ ಹೆಸರನ್ನ ಪದೇ ಪದೇ ಜಪಿಸಿ. ದೇವರ ನಾಮ ಜಪ ನಿಮ್ಮೊಳಗೆ ಸಿಂಕ್ರೊನೈಸ್ ಆಗೋದಕ್ಕೆ ಬಿಡಿ. ನಿಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ಅನ್ನ ಅರ್ಥ ಮಾಡ್ಕೊಳ್ಳಿ. ನೀವು ಯಾವ ವಿಷಯವನ್ನ ಪದೇ ಪದೇ ಮನಸ್ಸಿನಲ್ಲಿ ಅಂದ್ಕೊಳ್ತೀರೋ ಅದೇ ನಿಮ್ಮ ಜೀವನದಲ್ಲಿ ಬರುತ್ತೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೊಳ್ಳಿ. ನಿಮ್ಮ ದಿನದ ಆರಂಭವನ್ನ ನೀವು ಸಕಾರಾತ್ಮಕವಾಗಿ ಆರಂಭ ಮಾಡಿದ್ರೆ ಆ ದಿನವೂ ಕೂಡ ಉತ್ತಮವಾಗಿರುತ್ತೆ. ದಿನವಿಡೀ ನೀವು ಪಾಸಿಟಿವ್ ಆಗಿ ಕಳೀತೀರಿ. ವಾಸ್ತುಶಾಸ್ತ್ರದಲ್ಲೂ ಬೆಳಗ್ಗಿನ ಸಮಯದಲ್ಲಿ ಏನ್ ಮಾಡಬೇಕು ಅನ್ನೋ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನೀಡಿದ್ದಾರೆ. ಅವುಗಳಲ್ಲಿ ಮುಖ್ಯವಾದುದು ಯಾವುದು ಅಂತಂದ್ರೆ, ಬೆಳಗ್ಗೆ ಎದ್ದ ತಕ್ಷಣ ಕನ್ನಡಿಯಲ್ಲಿ ತಮ್ಮ ಮುಖವನ್ನು ನೋಡುವ ಅಭ್ಯಾಸ ಹಲವರಿಗಿರುತ್ತೆ. ವಾಸ್ತುಶಾಸ್ತ್ರದ ಪ್ರಕಾರ ಈ ರೀತಿ ಮಾಡೋದು ತುಂಬಾನೇ ಅಶುಭ ಅಂತ ಪರಿಗಣಿಸಲಾಗುತ್ತೆ. ವಾಸ್ತುಶಾಸ್ತ್ರದ ನಂಬಿಕೆಗಳ ಪ್ರಕಾರ ನೀವು ಬೆಳಗ್ಗೆ ಎದ್ದ ನಂತರ ಕನ್ನಡಿಯಲ್ಲಿ ನೋಡಿದ್ರೆ ನಿಮ್ಮ ಜೀವನದಲ್ಲಿ ಅದರ ನಕಾರಾತ್ಮಕ ಫಲಿತಾಂಶಗಳು ಬೀರುತ್ತೆ. ಆದ್ರಿಂದ ತಪ್ಪಿಯೂ ಈ ತಪ್ಪನ್ನ ಮಾಡ್ಲೇಬೇಡಿ. ಎರಡನೇದಾಗಿ, ಬೆಳಗ್ಗೆ ಎದ್ದ ತಕ್ಷಣ ಯಾರಾದ್ರೂ ಜಗಳವಾಡೋದನ್ನ ನೀವು ನೋಡೋದು ಕೂಡ ಒಳ್ಳೇದಲ್ಲ. ಇದು ನಿಮ್ಮ ಇಡೀ ದಿನದ ಮೇಲೆ ಪರಿಣಾಮ ಬೀರಬಹುದು. ಅಷ್ಟೇ ಅಲ್ಲ, ಇದರಿಂದ ನೀವು ದಿನವಿಡೀ ಒತ್ತಡದಲ್ಲಿರ್ತೀರಿ. ಅಲ್ಲದೆ ವಾಸ್ತುಶಾಸ್ತ್ರದ ನಂಬಿಕೆಗಳ ಪ್ರಕಾರ ಬೆಳಗ್ಗೆ ಎದ್ದ ತಕ್ಷಣ ನಿಂತ ಗಡಿಯಾರವನ್ನ ನೋಡೋದು ಒಬ್ಬ ವ್ಯಕ್ತಿಯ ದಿನವನ್ನ ಹಾಳು ಮಾಡುತ್ತೆ. ಇದರಿಂದ ನಿಮ್ಮ ದಿನವು ಕೆಟ್ಟದ್ದಾಗಿ ನಡೆಯುತ್ತೆ. ಇದಿಷ್ಟೇ ಅಲ್ಲದೆ ನೀವು ಬೆಳಗ್ಗೆ ಎದ್ದ ತಕ್ಷಣ ನಿಮ್ಮ ಕೋಣೆ ಅಥವಾ ಮನೆ ಗಲೀಜಾಗಿ ಕಂಡು ಬಂದ್ರೆ ಅದನ್ನ ಅಶುಭ ಅಂತ ಪರಿಗಣಿಸಲಾಗುತ್ತೆ. ಇದ್ರ ಜೊತೆಗೆ ಬೆಳಗ್ಗೆ ಎದ್ದ ತಕ್ಷಣ ಉದುರಿದ ಕೂದಲನ್ನ ನೋಡೋದು ಕೂಡ ವಾಸ್ತುಶಾಸ್ತ್ರದ ಪ್ರಕಾರ ಒಳ್ಳೇದಲ್ಲ. ಹಾಗಾಗಿ ಸಾಧ್ಯವಾದಷ್ಟು ರಾತ್ರಿ ಮಲಗೋ ಮುನ್ನ ಮನೆಯನ್ನ ಚೆನ್ನಾಗಿ ಕ್ಲೀನ್ ಮಾಡಿ ನಿಮ್ಮ ಕೋಣೆಯನ್ನ ಶುಭ್ರವಾಗಿರುವಂತೆ ನೋಡ್ಕೊಳ್ಬೇಕು. ಇಲ್ಲವಾದ್ರೆ ನೀವು ಹಲವು ಸಮಸ್ಯೆಗಳನ್ನ ಎದುರಿಸಬೇಕಾಗಿ ಬರುತ್ತೆ. ಇವಿಷ್ಟೂ ವಿಷಯಗಳನ್ನ ನೀವು ನೆನಪಲ್ಲಿಟ್ಕೊಂಡು ನಿಮ್ಮ ದಿನವನ್ನ ಆರಂಭ ಮಾಡಿದ್ರೆ ನಿಮ್ಮ ದಿನವು ಉತ್ತಮವಾಗೋದು ಖಚಿತ.
ವೀಕ್ಷಕರೇ, ನೋಡಿದ್ರಲ್ವಾ, ಬೆಳಗ್ಗೆ ಎದ್ದ ತಕ್ಷಣ ಈ ಕೆಲಸ ಮೊದಲಿಗೆ ಮಾಡಬಾರದು, ಜೀವನ ಪರ್ಯಂತ ಸಾಲ ತೀರೋದೇ ಇಲ್ಲ ಅನ್ನೋ ಮಾಹಿತಿಯನ್ನ ತಿಳಿಸ್ಕೊಟ್ಟಂತಹ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಅಷ್ಟೇ ಅಲ್ಲ, ನಿಮ್ಮ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ ಶೇರ್ ಮಾಡೋದಕ್ಕೆ ಮರಿಬೇಡಿ. JEEth MEDIA NETWORK ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೇನೆ ವಿಡಿಯೋದ ಕೆಳಗಡೆ ಇರುವಂತಹ ರೆಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. JEEth MEDIA NETWORK ವಿಡಿಯೋಗಳು ನಿಮ್ಗಿಷ್ಟ ಆದ್ರೆ ಈ ವಿಡಿಯೋದ ಕೆಳಗಡೆ ಇರುವಂತಹ thanks ಮತ್ತು ಜಾಯಿನ್ ಬಟನ್ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. JEEth MEDIA NETWORK ಸಮಸ್ತ ವೀಕ್ಷಕರ ಮೇಲೆ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
JEEth MEDIA NETWORK ಎಂದೆಂದಿಗೂ ನಿಮ್ಮೊಂದಿಗೆ.